Hello friends, welcome back to my channel. Okay, ಇವತ್ತು ಬೆಳಿಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಓಕೆ, ಬೆಳಿಗ್ಗೆ ರಾಜು ಅವರು ಇಡ್ಲಿ ತೊಗೊಂಡು ಬಂದಿದ್ದರು. ಓಕೆ, ಇಡ್ಲಿ ತೊಗೊಂಡು ಬರ್ತೀನಿ ಬಿಡು, ಮತ್ತು ಸೂಪೆಲ್ಲ ಇರ್ತೈತಲ್ಲ, ಸೂಪಿನ ಸಲುವಾಗಿ ಆದಿತ್ಯ ಒಂದು ಚೂರಾದರೂ ತಿಂತಾನೆ ಅವನು. ಸೂಪ್ ಇರಲಿಲ್ಲ ಅಂದ್ರೆ ಅವನು ಇಡ್ಲಿನೇ ತಿನ್ನಲ್ಲ. ಅವರು ಸೂಪೆಲ್ಲ ಮಸ್ತ್ ಮಾಡಿರ್ತಾರೆ ಥರ, ಅದು ಯಾವ ಥರ ಮಾಡ್ತಾರಂತ ನನಗಂತೂ ಗೊತ್ತಿಲ್ಲ, ಸಖತ್ ಟೇಸ್ಟ್ ಆಗಿರ್ತೈತಿ. ಅದಕ್ಕೆ ಆ ಸೂಪಿನ ಸಲುವಾಗಿ ಅವನು ಇಡ್ಲಿ ತಿಂತಾನೆ. ಅದಕ್ಕೆ ಇಲ್ಲಿ ಸೂಪೆಲ್ಲ ಮಸ್ತ್ ಮಾಡ್ತಾರೆ. ಅದಕ್ಕೆ ಬೆಳಿಗ್ಗೆ ಅವರು ಇಡ್ಲಿ ತೊಗೊಂಡು ಬರ್ತೀನಿ ಬಿಡು, ಆದಿತ್ಯ ತಿಂತಾನೆ ಅಂಥೇಳಿ ಬಿಸಿ ಬಿಸಿ ಇಡ್ಲಿ, ಸೂಪು ಮತ್ತು ಚಟ್ನಿ ಎಲ್ಲನೂ ತೊಗೊಂಡು ಬಂದಿದ್ದರು. ಮತ್ತು ನಾ ಈ ಕಡೆ ಟೀಗೆ ಇಟ್ಬಿಟ್ರೆ ಆಯಿತು ಅಂದ್ಕೊಂಡು ಈಗ ಟೀ ಮಾಡೋಕ್ಕೂ ಇಟ್ಟಿನಿ. ಓಕೆ, ಇಲ್ಲಿ ಟೀನೂ ರೆಡಿ ಆಗತೈತಿ. ರಾಜು ಅವರು ಮುಖ ಎಲ್ಲ ತೊಳ್ಕೊಂಬರಕ್ಕೆ ಹೋಗ್ಯಾರ, ಬ್ರಷ್ ಮಾಡತ್ತಾರ ಅವರು. ಆದಿತ್ಯ ಇನ್ನೂ ಮಲ್ಕೊಂಡಾನ, ಅವನು ಎಬ್ಬಿಸ್ಬೇಕು. ಇನ್ನೂ ಅವನು ಏಳು ಟೈಮ್ ಆಗಿಲ್ಲ. ಅದಕ್ಕೆ ಇದೆಲ್ಲ ರೆಡಿ ಮಾಡಿ ಅವನ್ನ ಎಬ್ಸಿದ್ರೆ ಆಯಿತು ಅಂದ್ಕೊಂಡು ಅದಕ್ಕೆ ಅವನ್ನ ಎಬ್ಸಕ್ಕೆ ಹೋಗಿಲ್ಲ, ಇಲ್ಲಾಂದ್ರೆ ಕಿರಿಕಿರಿ ಮಾಡ್ತಾನೆ, ಅಳಾಕೆ ನಿಂತು ಬಿಡ್ತಾನೆ. ಅದಕ್ಕೆ ಇದೆಲ್ಲ ರೆಡಿ ಮಾಡಿದ್ಮೇಲೆ ಎಬ್ಬಿಸಿ ಎಲ್ಲ ಮಾಡಿ ಮುಖ ಎಲ್ಲ ತೊಳೆದ್ರೆ ಅವನು ಒಂದು ಸ್ವಲ್ಪ ಅವನಿಗೂ ತಿನ್ನಿಸ್ತೀನಿ. ಅದಾದಮೇಲೆ ನಾವು ಒಂದು ಸ್ವಲ್ಪ ನಾಷ್ಟಾನ ಮಾಡ್ಕೋತೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ವೀಡಿಯೋನ ಶೇರ್ ಮಾಡಿರಿ, ಅವ್ರ ಕಡೆಯಿಂದನೂ ಸಬ್ಸ್ಕ್ರೈಬ್ ಮಾಡಿಸಿ ಸಪೋರ್ಟ್ ಮಾಡಿರಿ ಅಂತ ಹೇಳಿ ಕೇಳ್ಕೊತೀನಿ. ಓಕೆ, ಬರ್ರಿ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಆದಿತ್ಯ ನೋಡ್ರಿ ಇನ್ನೂ ಮಲ್ಕೊಂಡಾನ, ಅದಕ್ಕೆ ನೋಡ್ರಿ ಹೆಂಗೆ ಮಲ್ಕೊಂಡಾನ. ಓಕೆ, ಇದು ಮತ್ತೆ ಮಧ್ಯಾಹ್ನ ಬ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ. ಬೆಳಗ್ಗೆ ಎಲ್ಲ ಅದೇ ನಾಷ್ಟ ಎಲ್ಲ ಆದಮೇಲೆ ಮತ್ತು ರಾಜು ಅವರು ನಾಷ್ಟ ಎಲ್ಲ ಮಾಡಿಕೊಂಡು ಅವರು ಹೋದರು ಆಫೀಸ್ಗೆ. ಮತ್ತು ಆದಿತ್ಯನೂ ಎಲ್ಲ ಅವನಿಗೂ ಒಂದು ಸ್ವಲ್ಪ ತಿನ್ನಿಸಿ ನಾನು ಎಲ್ಲ ತಿನ್ಕೊಂಡು ಕೆಲಸ ಅದು ಇದು, ಅವನಿಗೆ ಸ್ನಾನ ಮಾಡಿಸೋದು ಅದು ಇದು ಅದರಲ್ಲೇ ಬ್ಯುಸಿ ಆಗಿಬಿಟ್ಟೆ. ಮತ್ತು ಇದು ಮಧ್ಯಾಹ್ನ ಬ್ಲಾಗ್ನ ಕಂಟಿನ್ಯೂ ಮಾಡೀನಿ. ಓಕೆ, ಈ ಕಡೆ ಚಪಾತಿನೂ ಮಾಡಿ ಇಟ್ಬಿಟ್ಟಿನಿ. ಮತ್ತು ಖಡಕ್ ರೊಟ್ಟಿನೂ ಇತ್ತು, ಜೋಳದ ರೊಟ್ಟಿ. ಮತ್ತು ಈ ಕಡೆ ಪಲ್ಯನೂ ಮಾಡಾಕಿಟ್ಟಿನಿ, ಮೊಳಕೆ ಕಾಳು ಪಲ್ಯ. ಮೊಳಕೆ ಕಾಳೆಲ್ಲ ತೊಗೊಂಡು ಬಂದಿದ್ದರು, ಅದಕ್ಕೆ ಅದನ್ನು ಪಲ್ಯ ಮಾಡಿದ್ರೆ ಆಯ್ತು ಅಂಥೇಳಿ ಅದನ್ನು ಪಲ್ಯ ಮಾಡೀನಿ. ಮತ್ತು ಚಪಾತಿನೂ ಮಾಡ್ಕೊಂಡೀನಿ. ಮತ್ತು ಸ್ವಲ್ಪ ರೈಸ್ ಮತ್ತು ಈ ಕಡೆ ಸಾಂಬಾರನ್ನೂ ರೆಡಿ ಆಯಿತು. ಎಲ್ಲನೂ ಮಧ್ಯಾಹ್ನ ಅಡ್ಗೆ ರೆಡಿ ಆಯಿತು. ಮತ್ತು ನಾನು ಇನ್ನೂ ಊಟ ಮಾಡಿರಲಿಲ್ಲಲ್ಲ, ಅದಕ್ಕೆ ಊಟ ಮಾಡ್ಕೊಳತ್ತೀನಿ.
ಓಕೆ, ನಾನು ಒಂದು ರೊಟ್ಟಿ ತೊಗೊಂಡೀನಿ, ಮತ್ತು ಒಂದು ಸ್ವಲ್ಪ ಮೊಳಕೆ ಕಾಳು ಪಲ್ಯ ಹಾಕ್ಕೊಂಡೀನಿ, ಮತ್ತು ಒಂದು ಸ್ವಲ್ಪ ಶೇಂಗಾ ಚಟ್ನಿ ಹಾಕ್ಕೊಂಡು ಅದ್ರ ಜೊತೆ ಒಂದು ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ತಿನ್ನತ್ತೀನಿ. ಎಷ್ಟು ಟೇಸ್ಟ್ ಇರ್ತೈತೆ ಅಂದ್ರೆ ಈ ಜೋಳದ ರೊಟ್ಟಿ ಅದ್ರ ಜೊತೆ ಶೇಂಗಾ ಚಟ್ನಿ ಮತ್ತು ಏನೂ ಪಲ್ಯ ಇರಲಿಲ್ಲಪ್ಪ ಅಂದರೂ ನಡಿತೈತಿ, ಯಾಕಂದ್ರೆ ಅದಷ್ಟೇ ತಿಂದರೂ ಅಷ್ಟು ಟೇಸ್ಟ್ ಆಗಿರ್ತೈತಿ. ಓಕೆ, ಈಗ ಊಟ ಮಾಡ್ಕೊಳತ್ತೀನಿ. ಆಲ್ರೆಡಿ ಟೈಮ್ ಎಷ್ಟಾಗೈತಂದ್ರೆ 3:30 ಆಗಿತ್ತು. ಇನ್ನು ನಂದು ಊಟನೇ ಇರಲಿಲ್ಲ, ಅದಕ್ಕೆ ಈಗ ಊಟ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ಊಟನ ಮಾಡ್ಕೊಳತ್ತೀನಿ. TV ಎಲ್ಲ ಹಾಕಿದ್ನಲ್ಲ, ಅದಕ್ಕೆ ಒಂದು ಸ್ವಲ್ಪ ಹಾಗೆ TV ನೋಡಿಕೊಂಡು ಊಟ ಮಾಡ್ಕೊಳತ್ತೀನಿ. ಮತ್ತು ಅದೆಲ್ಲ ಆದಮೇಲೆ ಮತ್ತು ಪಾತ್ರೆ ಎಲ್ಲ ತೊಳ್ಕೊಂಡು ಮತ್ತು ಕೆಲಸ ಎಲ್ಲ ಸ್ವಲ್ಪ ಮುಗಿಸಿ ಮತ್ತು ಸಾಯಂಕಾಲ ಆಸ್ಪತ್ರೆಗೆ ಹೋಗಬೇಕು. ಯಾಕಂದ್ರೆ ಆದಿತ್ಯಾಗ ಒಂದು 2 ದಿನ ಆಯಿತು ಬೆವ್ರು ಸಾಲಿಗೆಲ್ಲ ಆಗಿಬಿಟ್ಟ ಅವನಿಗೆ. ಯಾಕಂದ್ರೆ ಸೆಕೆ ಜಾಸ್ತಿ ಐತ್ಲ, ಅದ್ರೊಳಗೆ ಅವನು ಜಾಸ್ತಿನೇ ಸ್ವೆಟ್ ಆಕ್ಕನ, ಅದಕ್ಕೆ ಹೀಗಾಗಿ ಸ್ವಲ್ಪ ಬೆವ್ರು ಸಾಲಿಗೆ ಆಗ್ಯಾವು. ಅದಕ್ಕೆ ಪೌಡ್ರೆಲ್ಲ ಬೆವರು ಸಾಲಿಗೆ ಪೌಡ್ರೆಲ್ಲ ತಂದು ಅದನ್ನೆಲ್ಲ ಹಚ್ಚಿದ್ವಿ, ಆದ್ರೂ ಅವನಿಗೆ ಕಮ್ಮಿ ಆಗಲಿಲ್ಲ. ಅವಾಗ ಒಂದು ಸರಿ ಆದಾಗೂ ಸ್ಕಿನ್ ಚರ್ಮದ ಡಾಕ್ಟ್ರ್ ಹತ್ರನೇ ಹೋಗಿ ನಾವು ತೋರಿಸಿದ್ವಿ ಅವನಿಗೆ. ಅದಕ್ಕೆ ಇನ್ನೂ ಒಂದು ಸರಿ ಅಲ್ಲೇ ಹೋಗಿ ಬಂದ್ರೆ ಆಯ್ತು ಅಂಥೇಳಿ ಅವರು ಏನಿಲ್ಲ ಬಾಡಿ ಲೋಷನ್ ಮತ್ತು ಇನ್ನೂ ಒಂದು ಕ್ರೀಮ್ ಕೊಟ್ಟಿದ್ದರು, ಮತ್ತು ಒಂದು ಸಿರಪ್ ಕೊಟ್ಟಿರ್ತಾರೆ ಅಷ್ಟೇ. ಅದಷ್ಟಕ್ಕೆ ಅವನಿಗೆ ಒಂದು 2 ದಿನದಾಗನೇ ಕಮ್ಮಿ ಎಲ್ಲ ಆಗಿಬಿಟ್ಟಿತ್ತು. ಅದಕ್ಕೆ ಅಲ್ಲೇ ಹೋಗಿ ಬಂದ್ರೆ ಆಯ್ತು ಅಂಥೇಳಿ ಸಾಯಂಕಾಲ ಹೋಗಬೇಕು.
ನಡಿಯಪ್ಪ. ಹಾ, ಏನು?
ಓಕೆ, ಆಸ್ಪತ್ರೆಗೆ ಬಂದ್ವಿ. ಇದು ಸ್ಕಿನ್ ಸೈನ್ಸಸ್, ಶೆಟ್ಟೀಸ್ ಸ್ಕಿನ್ ಸೈನ್ಸಸ್, ಬರೀ ಸ್ಕಿನ್ ಬಗ್ಗೆ ಇದೆಲ್ಲ ಥರ ನೋಡ್ತಾರೆ.
ಈ ಕಡೆ ಕಡಿತೈತಿ. ಸುಮ್ ಕುಂದ್ರು, ಸೌಂಡ್ ಮಾಡಬಾರ್ದು, ಬಡಿತಾರ ನೋಡ್ ಮತ್ ನಿನ್ನ. ಅಪ್ಪು, ಏ ಸುಮ್ನಿರು, ಡಾಕ್ಟರ್ ಬಡಿತಾರ ನೋಡ್ ನಿನ್ನ. ಏನ್ ತಗೊಂಡಿ?
ಅಲ್ಲೋಡಿಗ ಗೊಂಬಿ ನೋಡ್ಲಿ, ಗೊಂಬಿ. ಆ ಗೋಣಿ ಹೆಂಗ ಅಳಗಾಡ್ಸತೈತಿ ನೋಡದು. ಹಿಂಗ ಹಿಂಗ ಅಲ್ಲಿ ಅಲ್ಲಿ ಅಲ್ಲಿ.
ಓಕೆ, ಇಲ್ಲಿ ಆದಿತ್ಯಾಗ ಇದು ಎರಡನೇ ಸರಿ ನಾವು ಇಲ್ಲಿ ಕರ್ಕೊಂಡು ಬರೋದು. ಮೊದಲಿಗೆ ನಾವು ಬಂದಿದ್ದು ನಾವು ಈ ಬೆವರ್ ಸಾಲ್ಗಿ ಸಲ್ಮೆಯಿಂದನೇ ಬಂದು ತೋರಿಸ್ಕೊಂಡು ಹೋಗಿದ್ದೇವೆ. ಇವಾಗ್ಲೂ ಮತ್ತೆ ಅವನಿಗೆ ಬೆವರ್ ಸಾಲ್ಗಿನೇ ಆಗ್ಯಾವಲ್ಲ, ಅದಕ್ಕೆ ಮತ್ತೆ ಬಂದೀವಿ. ಅದು ಬಾಡಿ ಲೋಷನ್ ಎಲ್ಲ ಇತ್ತು ಅವ್ರು ಕೊಟ್ಟಿದ್ದೆ. ಅದಕ್ಕೆ ಅವರೆಲ್ಲ ಸಿರಪ್ ಎಲ್ಲ ಕೊಡ್ತಾರಲ್ಲ, ಅದಕ್ಕೆಲ್ಲ ಕಮ್ಮಿ ಆಕ್ಕವು. ಅದಕ್ಕೆ ಒಂದು ಸರಿ ಬೇಡ ಬೇಡ ಮತ್ತು ಡಾಕ್ಟ್ರ್ ಹತ್ರ ಹೋಗಿ ಬಂದ್ರೆ ಆಯ್ತು ಅಂದ್ಕೊಂಡು ಮತ್ತು ನಾನು ನಮ್ಮ ತಮ್ಮ ಬಂದ್ವಿ. ಆಮೇಲೆ ರಾಜು ಅವರು ಬಂದರು. ಓಕೆ, ಈಗ ಇನ್ನೂ ನಮ್ಮದು ಒಂದು ಸ್ವಲ್ಪ ಲೇಟ್ ಐತಿ, ಇನ್ನೂ ಒಂದು 4-5 ಪೇಷಂಟ್ ಎಲ್ಲ ಅದಾರ. ಆದಿತ್ಯ ಅಂತೂ ಒಂದು ಕಡೆ ಕೂಡಾತಿದ್ದಿಲ್ಲ, ಆ ಕಡೆಯಿಂದ ಈ ಕಡೆ ಮತ್ತು ಅಲ್ಲಿ ಇಲ್ಲಿ ಓಡಾಡ್ಕೊಂಡಿದ್ದ ಅವನು, ಫುಲ್ ಸೌಂಡೆಲ್ಲ ಮಾಡಾತಿದ್ದ. ಓಕೆ, ಡಾಕ್ಟ್ರು ಅಷ್ಟೇ ಇಲ್ಲಿ ಫುಲ್ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ, ಮತ್ತು ಎಲ್ಲನೂ ಎಷ್ಟು ನೀಟಾಗಿ ಹೇಳ್ತಾರೆ. ನಾವು ಅದನ್ನೇ ಫಾಲೋ ಮಾಡ್ತೀವಿ, ಬಟ್ ಆದ್ರೂ ಅವರೆಲ್ಲ ರೀತಿಯಿಂದನೂ ಮಕ್ಕಳಿಗೆ ಆ ಥರ ಈ ಥರ ಕ್ಲೀನಾಗಿ ಇಡಬೇಕು, ಮತ್ತು ಧೂಳಲ್ಲೆಲ್ಲ ಆಡಿ ಬಂದರೆ ಮತ್ತೆ ಇನ್ನೂ ಒಂದು ಸರಿ ಸ್ನಾನ ಮಾಡಿಸ್ಬೇಕು, ದಿನಕ್ಕೆ 2 ಟೈಮ್ ಸ್ನಾನ ಮಾಡಿಸ್ರಿ, ಮತ್ತು ಅವ್ರ ಟವಲೆಲ್ಲ ಡೈಲಿ ವಾಶ್ ಹಾಕಿರಿ, ಮತ್ತು ದಿನಕ್ಕೆ ಒಂದು 2-3 ಜೊತೆ ಬಟ್ಟೆನ ಚೇಂಜ್ ಮಾಡಿರಿ, ಇದೆಲ್ಲ ಹೇಳ್ತಾರೆ. ನಾ ಯಾವಾಗ್ಲೂ ಅದೇ ಥರನೇ ಫಾಲೋ ಮಾಡ್ತೀನಿ. ಮೊದಲಿಂದನೂ ನಾನು ಅದೇ ಥರ ಅವನ ಟವಲ್ ಆಗಿರ್ಬೋದು ಡೈಲಿ ವಾಶ್ ಇರ್ತೈತೆ ಅವಂದು. ಓಕೆ, ಅಲ್ಲಿಂದ ಬರುವಾಗ ಅಲ್ಲೇ ರಿಲಯನ್ಸ್ ಸ್ಮಾರ್ಟ್ ಇತ್ತು, ಅದಕ್ಕೆ ಅಲ್ಲಿ ಒಂದು ಸ್ವಲ್ಪ ಮನೆಗೆಲ್ಲ ಐಟಮ್ಸ್ ಎಲ್ಲ ಬೇಕಾಗಿದ್ದು, ಮತ್ತು ಅದಕ್ಕೆ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗೆ ತೊಗೊಳೋದ್ರೊಳಗನ ಬ್ಯುಸಿ ಆಗಿಬಿಟ್ವಿ. ಹಾಗೆ ಒಂದಿಷ್ಟು ಒಂದು 3-4 ಐಸ್ ಕ್ರೀಮ್ <laughs> ತೊಗೊಂಡು ಬಂದಿದ್ದೇವೆ. ಒಂದು ಸ್ವಲ್ಪ ಆಲ್ರೆಡಿ ಎಲ್ಲ ಮೆಲ್ಟ್ ಆಗಿಬಿಟ್ಟಿತ್ತದು. ಮತ್ತು ಬಿಸ್ಕೆಟೆಲ್ಲ ಖಾಲಿಯಾಗಿದ್ದು. ಊರಿಂದ ಬಂದ ಮೇಲೆ ನಾವೇನು ಈ ಬಿಸ್ಕೆಟ್ ಆಗಿರ್ಬೋದು ಅದು ಇದು ಏನೂ ತೊಗೊಂಡು ಬಂದಿರಲೇ ಇಲ್ಲ. ಅದಕ್ಕೆ ಎಲ್ಲನೂ ಏನೇನು ಬೇಕು ಮನೆಗೆ ಒಂದು ಸ್ವಲ್ಪ ಅದು ಇದು ತಿಂಡಿ ಇರ್ತೈತಲ್ಲ ತೊಗೊಂಡೇ ಇರಲಿಲ್ಲ. ಅದಕ್ಕೆ ಮೊಳಕೆ ಕಾಳು ಮತ್ತು ರಸ್ಕು ಮತ್ತು ಮತ್ತು ಇದು ಇನ್ಸ್ಟಂಟ್ ಮ್ಯಾಗಿ ಥರನೇ ಇದು ಪಾಸ್ತಾ ಪ್ಯಾಕೆಟ್ ಇತ್ತು. ಒಂದು ಸರಿನೂ ಟ್ರೈ ಮಾಡಿರಲಿಲ್ಲ ನಾವು, ಚೀಜಿ ಟೊಮೆಟೊ ಟ್ವಿಸ್ಟ್ ಅಂತ ಹೇಳಿ. ಇದು ಒಂದು ಮತ್ತು ಇನ್ನೂ ಒಂದು ಮಸಾಲದ್ದು ತೊಗೊಂಡಿದ್ದೆ. ಎರಡು ಪ್ಯಾಕೆಟ್ನ ನೋಡೋಣ, ಟ್ರೈ ಮಾಡೋಣ ಅಂಥೇಳಿ. ಪಾಸ್ತಾ ನಾವು ಮೊದಲೂ ತಿಂದೀವಿ, ಬಟ್ ಇದು ಈ ಥರ ಎಲ್ಲ ಮಸಾಲೆ ಮಿಕ್ಸ್ ಇರೋದು ಸೇಮ್ ಮ್ಯಾಗಿ ನೂಡಲ್ಸ್ ಎಲ್ಲ ಇರ್ತೈತಲ್ಲ, ಸೇಮ್ ಅದೇ ಥರನೇ ಇತ್ತು. ಈ ಥರ ಟ್ರೈ ಮಾಡಿರಲಿಲ್ಲ. ಕುಲ್ಲ ಪ್ಯಾಕೆಟ್ ಎಲ್ಲ ಸಿಗುತ್ತಲ್ಲ ಪಾಸ್ತಾದು, 1 ಕೆಜಿದು ಮತ್ತು ಅರ್ಧ ಕೆಜಿದು, ಈ ಥರ ತೊಗೊಂಡು ಬಂದು ಮನೆಯಲ್ಲೇ ನಾವೇ ಮಾಡ್ಕೊಂಡಿದ್ವಿ. ಇದು ಆ ಥರ ಏನು ಇರಲಿಲ್ಲ, ಫುಲ್ ಎಲ್ಲ ರೆಡಿ ಇತ್ತು. ಇನ್ಸ್ಟಂಟ್ ಒಂದು 2 ನಿಮಿಷನಲ್ಲಿ ರೆಡಿ ಆಗಿಬಿಡ್ತೈತಿ. ಓಕೆ, ತೊಗೊಂಡು ಬಂದಿದ್ವಿ. ಹೇಗಿದ್ರು ನಾವು ಏನೂ ತಿಂದಿರಲಿಲ್ಲ, ಅದಕ್ಕೆ ಮನೆಗೆ ಬಂದೇ ಊಟ ಮಾಡಿದ್ರೆ ಆಯ್ತು ಅಂಥೇಳಿ. ಟೈಮ್ ಆಗಲೇ 10 ಗಂಟೆ ಏನೋ 10:30 ಆಗಿತ್ತು. ಅದಕ್ಕೆ ಇದನ್ನು 2 ಪ್ಯಾಕೆಟ್ ನೋಡೋಣ ಅಂಥೇಳಿ, ಟೇಸ್ಟ್ ಮಾಡಿದ್ರೆ ಆಯ್ತು ಅಂಥೇಳಿ ಮಾಡಿ ಅವರಿಗೆ ರಾಜುಗೆ ಕೊಟ್ಟೆ ಮತ್ತು ನಮ್ಮ ತಮ್ಮಾಗ ಇಬ್ರಿಗೆ ಕೊಟ್ಟೆ. ಓಕೆ, ಇದನ್ನು ತಿಂದ್ವಿ. ಓಕೆ, ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ.